ಅಂತಹ ಸತ್ವವನ್ನ ಇಟ್ಟುಕೊಂಡಿರ್ತಕ್ಕಂಥ ಈ ಸಮಾಜ, ನಾನು ಈ ರೀತಿ ಗುರುತಿಸ್ಲಿಕ್ಕೆ ಬರ್ತೀನಲ್ಲ ಈ ಸಮಾಜವನ್ನ. ಒಂದೇದು, ಈ ಸಮಾಜದವರು ಶ್ರಮಜೀವಿಗಳು ಅಂತ ಹೇಳಿ ಇಚ್ಛೆ ಪಡ್ತೇನೆ. ಎರಡನೇದು ನಿಷ್ಠ, ಅಂದ್ರೆ ಶ್ರದ್ಧೆ ಉಳ್ಳವರು ಇವರು ಈ ಸಮಾಜದವರು. ಇವತ್ತಿಗೂ ಹಳ್ಳಿಗಳಲ್ಲಿ ನಾವು ನೋಡ್ತೇವೆ, ಇವತ್ತಿನ ಹಿಂದಿನ ಹಿರಿಯರು ಆ ಮನೆಗೆ ಊರಿನೊಳಗಿರುವ ಐನಾರು ಬಂದು ಪ್ರಸಾದ ಮಾಡಿ ಹೋಗುವವರೆಗೂ ಕೂಡ ಒಂದು ಹನಿ ನೀರು ಹಾಕದೇ ಇರ್ತಕ್ಕಂಥ ಹಿರಿಯರು ಈ ಸಮಾಜದಲ್ಲಿದ್ದಾರೆ. ಇವತ್ತಿಗೂ ನೋಡ್ತೇವೆ ನಾವು, ಇವತ್ತಿಗೂ ಇದನ್ನ ನೋಡ್ತೇವೆ. ಶ್ರಮಜೀವಿಗಳು ಸ್ವತಃ ದುಡಿಬೇಕು, ಕಾಯಕ ಮಾಡಬೇಕು. ಬಸವಣ್ಣನ ತತ್ವವನ್ನ ಯಾರಾದ್ರೂ ಪರಿಪಾಲನೆಯನ್ನ ಮಾಡಿಕೊಂಡ ಶ್ರೇಷ್ಠರಲ್ಲಿ ಶ್ರೇಷ್ಠತೆ ಅಂದ್ರೆ ಈ ಸಮಾಜ ಅಂತಕ್ಕಂಥದ್ದು.
ಎಸ್.
ಈ ಸಮಾಜದಲ್ಲಿ ಹುಟ್ಟಿದವರೆಲ್ಲ ಏನು ಕೋಟ್ಯಾಧಿಪತಿಗಳಿಲ್ಲ. ಈಗೇನೋ ಒಂಚೂರು ಕಲ್ತ್ಕೊಂಡು ಡಾಕ್ಟರ್ಗಳಾಗಿದ್ದೀರಿ, ಇಂಜಿನಿಯರ್ಗಳಾಗಿದ್ದೀರಿ, ಬ್ಯಾಂಕ್ ಮ್ಯಾನೇಜರ್ಗಳಾಗಿದ್ದೀರಿ. ಆದ್ರೆ ಸ್ವತಃ ಈ ಸಮಾಜ ಮೂಲತಃ ಬಡತನದಿಂದ ಬಂದಿರತಕ್ಕಂಥದ್ದು. ತಾವೇ ದುಡಿದು, ಅದೇನು ನಾನು ಹೇಳ್ದಲ್ಲ ಕಾಯಕ ಅಂತ ಏನಂತ ಹೇಳ್ತೀವಲ್ಲ, ಆ ಕಾಯಕದ ಶಬ್ದಕ್ಕೆ ಶ್ರೇಷ್ಠತೆ ಅರ್ಥತೆಯನ್ನು ತಂದು ಕೊಟ್ಟವರು ನೀವುಗಳು ಅಂದ್ರೆ ಅದು ತಪ್ಪಾಗಲಾರದು ಅಂತಕ್ಕಂಥದ್ದು. ಬಹಳ ಅದ್ಭುತ. ಇವತ್ತಿಗೂ ನೋಡ್ತೇವೆ ನಾವು. ಆಮೇಲೆ ಒಂದು ವಿಶಿಷ್ಟತೆ ಏನು ಅಂತಂದ್ರೆ, ಇವ ಶಿವಶಿಲ್ಪಿಯ ಸಮಾಜ ಅಂದ್ರೆ ಬರೀ ಬಟ್ಟೆ ಹೊಲೆ ಕೆಲಸ ಮಾಡಲ್ಲ, ನೀವು ಎಲ್ಲಾ ಕ್ಷೇತ್ರದಲ್ಲಿ ಇದ್ದೀರಿ. ನೀವು ಕೈ ಆಡಿಸದೇ ಇರ್ತಕ್ಕಂಥ ಕ್ಷೇತ್ರವೇ ಇಲ್ಲ, ಎಲ್ಲಾ ಕ್ಷೇತ್ರದಲ್ಲಿ ಕಾಯಕವನ್ನು ಮಾಡ್ತೀವಿ. ಆ ಎಲ್ಲ ಈಗ ತಾನೇ ಇಲ್ಲೊಬ್ರು ಆ, ಬಂಗಾರದ ಅಂಗಡಿ ಹಾಕೊಂಡವರಿದ್ದಾರೆ, ಎಲ್ಲರೂ ನೋಡ್ತೀವಿ ನಾವೆಲ್ಲ. ನಾನು ಹೇಳೋದೇನು ಅಂತಂದ್ರೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ಯಾವುದರ ಮೇಲೆ ನಂಬಿಕೆ ಇಡಬೇಕು ಅಂದ್ರೆ ತನ್ನ ದುಡಿಮೆ ಮೇಲೆ ನಂಬಿಕೆ ಇಡಬೇಕು, ತನ್ನ ರಟ್ಟೆಯ ಮೇಲೆ ನಂಬಿಕೆ ಇಡಬೇಕು. ಯಾರು ತನ್ನ ರಟ್ಟೆಯನ್ನ ಬಳಸಿ ದುಡಿದು ತಿಂತಾರ ಅವರಿಗೆ ಎರಡು ರೊಟ್ಟಿ ಸಿಗುತ್ತದಲ್ಲ, ಆ ರೊಟ್ಟಿಯೇ ಅವರ ತಪಸ್ಸಿನ ಫಲ ಅಂತಕ್ಕಂಥದ್ದು. ಆ ಕಾಯಕವನ್ನು ನಂಬಿಕೊಂಡು ಬಂದಿರತಕ್ಕಂಥವ್ರು ನೀವುಗಳೆಲ್ಲ. ಕಾಯಕ ಅದು ಬಸವಣ್ಣ ಬಸವಾದಿ ಶಿವಶರಣರು ಕೊಟ್ಟ ದೊಡ್ಡ ಕೊಡುಗೆ ಅದು. ಏನು? ಒಂದು ಕಾಯಕ, ಇನ್ನೊಂದು ದಾಸೋಹ, ದಾಸೋಹ.
ದಾಸೋಹ.
ಎರಡನ್ನ ಪರಿಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು. ದುಡಿಯಪ್ಪ, ದುಡಿದೆ ತಿನ್ನಕ್ ಹೋಗ್ಬೇಡ. ದುಡಿದು ತಿನ್ನುವುದಿದೆಯಲ್ಲ, ಅದು ನಿನಗೆ ಬದುಕಿಗೆ ಅರ್ಥವನ್ನು ಕಲ್ಪಿಸಿಕೊಡ್ತದೆ. ಶರಣರು ಬಹಳ ಚಂದ ಹೇಳ್ತಾರೆ. ಈಗ ನೀವೇನ್ ಹೇಳ್ತೀರಿ? ನೀವೆಲ್ಲ ಯಾರಿಗೆ ಶ್ರೀಮಂತರು ಬಡವರು ಅಂತ ಗುರುತಿಸ್ತೀರಿ? ನಿಮ್ ದೃಷ್ಟಿಯಲ್ಲಿ ಶ ಬಡವರು ಶ್ರೀಮಂತರು ನೀವ್ ಹೇಗೆ ಅಳತೆ ಆಗ್ತೀರಂದ್ರೆ, ನೀವಂದಲ್ಲ, ಇಡೀ ಸಮಾಜ ಹೇಗೆ ಅಳತೆ ಆಗ್ತದಂದ್ರೆ, ಯಾರು ಮನೆ ಬಹಳ ದೊಡ್ಡದಿರ್ತದೆ, ಮನೆ ಮುಂದೆ ವಾಹನಗಳಿರ್ತವೆ, ನಾಲ್ಕಾರು ಆಳುಗಳಿರ್ತವೆ, ಅಂಥವ್ರು ಶ್ರೀಮಂತ ಅಂತ ಕರೀತದೆ ಈ ಸಮಾಜ. ಆದ್ರೆ ಶರಣರಿ ಮಾತನ್ನ ನಂಬಲ್ಲ.
ಯಾರು ಬಡವರು, ಯಾರು ಶ್ರೀಮಂತರು? ಪ್ರಶ್ನೆ ಮಾಡ್ತಾರೆ ಶರಣರು, ಯಾರು ಬಡವರು, ಯಾರು ಶ್ರೀಮಂತರು? ಕಾಯಕಕ್ಕೊಂದು ವ್ಯಾಖ್ಯಾನ ಕೊಡ್ತಾರೆ ನೋಡ್ರಿ, ಎಷ್ಟು ಅದ್ಭುತ. ದುಡಿದು ತಿನ್ನುವವನು ಬಡವನಾಗಿದ್ದರೂ ಅವನು ಶ್ರೀಮಂತನೇ. ನೋಡ್ರಿ ಎಷ್ಟು ಚಲೋ ಮಾತು. ದುಡಿದು ತಿನ್ನುವವನು ಬಡವನಾಗಿದ್ದರೂ ಅವನು ಶ್ರೀಮಂತನೇ. ದುಡಿಯದೆ ತಿನ್ನುವವನು ಶ್ರೀಮಂತನಾಗಿದ್ದರೂ ಬಡವನೇ. ಯಾರು ದುಡಿಯದೆ ಅಪ್ಪ ಅಜ್ಜ ಅಮ್ಮ ಗಳಿಸಿದ ಆಸ್ತಿ ತಿಂತಾರಲ್ಲ, ಅವರು ತಂಗಳದ ಕಪಾಟಾಗಿಂದ ಅನ್ನ ತಿಂದಂಗ. ತಂಗಳದ ಕಪಾಟ ಅಂತ ಗೊತ್ತಾಗುತ್ತೆ, ಆ ಫ್ರಿಜ್ನೊಳಗೆ. ಹಾ, ನಿನ್ನೆ ಉಳಿದಿದ್ದ ಹಿಟ್ಟು ತಿಂತೀರಲ್ಲ, ಅದು ನಿನ್ನೆ ಉಳಿದಿದ್ದು ಹಿಟ್ಟು ತಿಂದಿದ್ದು ನಿಮ್ಗೆ ಆರೋಗ್ಯವನ್ನು ಕೊಡೋದಿಲ್ಲ. ಅಪ್ಪ ದುಡಿದಿದ್ದನ್ನ ನೀವು ತಿಂದ್ರೆ ನಿಮ್ಮ ಬದುಕು ಆರೋಗ್ಯ ಆಗಿರಂಗಿಲ್ಲ ಅಂತಕ್ಕಂಥದ್ದು ಶರಣರ ಸ್ಪಷ್ಟ ಕಲ್ಪನೆ, ಶರಣರ ಸ್ಪಷ್ಟ ಕಲ್ಪನೆ. ಅದಕ್ಕೆ ಮನುಷ್ಯ ದುಡಿದು ತಿನ್ನಪ್ಪ, ನೀ ಏನೇ ಮಾಡು ದುಡಿದು ತಿನ್ನು. ನಾವು ದುಡಿತದ ಮೇಲೇನೆ ನಮ್ಮ ಧರ್ಮ, ದುಡಿತದ ಮೇಲೇನೆ ನಮ್ಮ ಸಮಾಜ. ಮತ್ತೊಂದು ಮುಗಿದೊಂದಿಲ್ಲ. ನಾವು ಧರ್ಮ ಅಂದ ತಕ್ಷಣ ಬಾಳ ತಲೆ ಕೆಡಿಸ್ಕೊತೀವಿ. ನಮ್ಮ ದೃಷ್ಟಿಯಲ್ಲಿ ಧರ್ಮ ಅಂದ್ರೆ ಏನ್ರಿ? ಬಾಜನೆ ತಿಳ್ಕೊಂಡ್ರೆ ಗೊತ್ತನ, ಹನ್ನೆರಡು ಗಂಟೆ ನೀರು ಜಳಕ ಮಾಡಿ ವಿಭೂತಿ ಹಚ್ಕೊಂಡು ಹತ್ತಿ ಕಟ್ಟಿಗೆ ಅಂತ ಎರಡು ಉದಿನ ಕಡ್ಡಿ ತಗೊಂಡು ಊರಾಗಿನ ಗುಡಿಗೆ ಹಿಂಗ ಹಿಂಗ ಬೆಳಿಗ್ಗೆ ಬಂದ್ರ ಆ ಗುಡಿ ಮುಂದೆ ಚಲೋ ಚಪ್ಪಲ್ ಬಿಟ್ಟಿದ್ರೆ ಹಾಕೊಂಡ್ ಬಂದ್ರು ಹಾಕೊಂಡ್ ಬಂದ್ರ ಅದು ಧರ್ಮ ಅಲ್ಲ. ನಮ್ಮ ಶರಣರು ಯಾವ ಧರ್ಮ ಅಂದ್ರು ಅಂದ್ರೆ, ಒಂದೇದ್ದು ದುಡಿ, ಹಸಿದವನಿಗೊಂದು ಅನ್ನ ಕೊಡು, ಅದು ದಾಸೋಹ. ಎಷ್ಟು ಚಲೋ ಕಲ್ಪನೆ ಕೊಟ್ರು ನೋಡ್ರಿ, ದಾಸೋಹದ ಕಲ್ಪನೆ ಹೆಂಗ್ ಕೊಟ್ರು. ನಾವೇನ್ ತಿಳ್ಕೊತೀವಿ, ದಾಸೋಹ ಅಂದ್ರೆ ಬಡದಾಗ ನಡೆಯೋದ ದಾಸೋಹ ಅಂತ ತಿಳ್ಕೊತೀವಿ. ಅದು ತಲ್ಪ ತಪ್ಪು.